ಹೊನ್ನಾವರ ತಾಲೂಕಿನ ಹಿರೇಬೈಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ವಾರ್ಷಿಕ ಸೇನಾ ಸಮ್ಮೇಳನವನ್ನು ಮಾದರಿಯಾಗಿ ಆಚರಿಸಿ ಜನರ ಪ್ರಶಂಸೆಗೆ ಸಾಕ್ಷಿಯಾಗಿದೆ ವಿದ್ಯಾರ್ಥಿಗಳಿಂದಲೇ ಸಭಾ ಕಾರ್ಯಕ್ರಮ ಸಂಪೂರ್ಣ ನಿರ್ವಹಣೆ ವಿದ್ಯಾರ್ಥಿಗಳೇ ವೇಷ ಮಾಡಿ ಪ್ರದರ್ಶಿಸಿದ ಯಕ್ಷಗಾನ ಎಲ್ಲರ ಗಮನ ಸೆಳೆಯಿತು ಶಾಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನದ ಸಭಾ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಮಾಲಿನಿ ಜೈನ್ ಉದ್ಘಾಟಿಸಿದರು ಬಳಿಕ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು ಜತೆಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹಿರೇಬೈಲ ಶಾಲೆಯ ಪೂರ್ವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು ಧಾರ್ಮಿಕ ಚಿಂತಕ ಮಹಾದೇವ್ ನಾಯ್ಕ ಹಿರೇಬೈಲ ಕರ್ನಾಟಕ ರಾಜ್ಯ ವೃತ್ತಿ ನಿರತ ಪತ್ರಕರ್ತರ ಸಂಘದ ಸದಸ್ಯ ನರಸಿಂಹ ನಾಯ್ಕ ಅರಡಸೆ ವಿದ್ಯಾರ್ಥಿಗಳಿಗೆ ಯಕ್ಷಗಾನ ಕಲಿಸಿದ ಗುರು ಜನಾರ್ದನ ನಾಯ್ಕ ಹಿರೇಬೈ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು ವಿಶೇಷವಾಗಿ ಏಳನೇ ತರಗತಿ ವಿದ್ಯಾರ್ಥಿಗಳೆಲ್ಲ ಸೇರಿ ಮುಖ್ಯೋಧ್ಯಾಪಕ ಶ್ರೀನಿವಾಸ ನಾಯ್ಕ ಶಿಕ್ಷಕ ರವಿದಾಸ್ ನಾಯ್ಕ ಅತಿಥಿ ಶಿಕ್ಷಕಿಯರಾದ ಪವಿತ್ರಾ ನಾಯ್ಕ ಮತ್ತು ಭವ್ಯ ಮಡಿವಾಳ್ ಇವರನ್ನು ಸನ್ಮಾನಿಸಿದರು ಕಾರ್ಯಕ್ರಮ ಉದ್ಘಾಟಿಸಿದ ಮಾಲಿನಿ ಜೈನ್ ಈ ಸಂದರ್ಭದಲ್ಲಿ ಮಾತನಾಡಿ ಗುರು ಹಿಂದಿರಬೇಕು ಗುರಿ ಮುಂದಿರಬೇಕು ಎಂಬ ಮಾತಿದೆ ಇದಕ್ಕೆ ಪೂರಕವಾಗಿ ಹಿರೇಬೈಲ ಶಾಲೆಯ ವಾತಾವರಣವಿದೆ ಇದು ನಮಗೆಲ್ಲ ಹೆಮ್ಮೆಯ ಸಂಗತಿ ಎಂದರು ಹಾಗೆಯೇ ಇವತ್ತು ಈ ಶಾಲೆಯಲ್ಲಿ ಇಷ್ಟೊಂದು ಅದ್ಭುತವಾದ ಕಾರ್ಯಕ್ರಮಗಳು ಯಕ್ಷಗಾನ ಇವತ್ತು ಭರತನಾಟ್ಯ ಇದು ಇಷ್ಟು ಅದ್ಭುತವಾಗಿ ನಡೀತಾ ಇದೆ ಇರಬಹುದು ಹಾಗೆ ಊರಿನವರ ಪೋಷಕರು ಮತ್ತು ಪಾಲಕರ ಒಂದು ಸಪೋರ್ಟ್ ಅದು ಇದ್ದಾಗ ಮಾತ್ರ ಇವತ್ತು ಮಕ್ಕಳು ಮೇಲ್ ಸಾಧ್ಯ ಅಲ್ಲಿ ಅದೇ ತರ ನಮ್ಮ ಹಳ್ಳಿ ಮಕ್ಕಳಲ್ಲಿ ಯಾವುದೇ ವ್ಯವಸ್ಥೆಗಳಿಂದ ಸಹ ಆ ಮಕ್ಕಳು ಇವತ್ತು ಮುಂದೆ ಬಂದು ಇಂತ ಒಳ್ಳೆ ಕಾರ್ಯಕ್ರಮಗಳನ್ನು ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷ ಎಂ ಜಿ ನಾಯಕ್ ಮಾತನಾಡಿ ನಾವೆಲ್ಲ ಅರ್ಜಿ ಹಾಕಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆಯುತ್ತೇವೆ ಇಲ್ಲಿ ಮಕ್ಕಳೇ ಸೇರಿ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ದಾರೆ ಈ ಸನ್ಮಾನ ಪ್ರಶಸ್ತಿಗಿಂತಲೂ ದೊಡ್ಡದು ಎಂದರು ಸನ್ಮಾನ ಮತ್ತು ಉತ್ತಮ ಸೇರಿ ಸನ್ಮಾನ ಗುರುಗಳಿಗೆ ಮಾಡಿದ್ರಲ್ವಾ ಅದು ಅತ್ಯಂತ ದೊಡ್ಡ ಪ್ರಶಸ್ತಿ ಅಂತೇಳಿ ನಾನು ಹೇಳಿಕೆ ಇಷ್ಟಪಡ್ತೇನೆ ಹಾಗೆ ನನ್ನ ಶಿಕ್ಷಕರನ್ನ ನೀವೆಲ್ಲರೂ ಕೂಡ ಸನ್ಮಾನ ಮಾಡಿದ್ರೆ ಹಾಗೆ ಸಂಘಟನೆ ಅಧ್ಯಕ್ಷನಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಮತ್ತೆ ಹಿರೇಬೇಲ್ ಶಾಲೆ ಅಂತಂದ್ರೆ ಇಲ್ಲಿಯ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಹೆಸರುವಾಸಿ ಅನೇಕ ಇದು ಫಸ್ಟ್ ಟೈಮ್ ಅಲ್ಲ ಅನೇಕ ಬಾರಿ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟಕ್ಕೆ ಹೋದಂತ ಕೀರ್ತಿ ಹಿರೇಬೆಲ್ ಶಾಲೆಗಿದೆ ಹಾಗಾಗಿ ಹಿರೇಬೆಲ್ ತನ್ನ ಕೀರ್ತಿಯನ್ನು ಕಳಿಸ್ಕೊಂಡಿದೆ ಹಾಗಾಗಿ ಇಷ್ಟು ಅದ್ಭುತವಾದ ಶಾಲೆ ಇಷ್ಟು ಸುಂದರವಾದ ಪರಿಸರ ಇಷ್ಟು ಉತ್ತಮವಾದ ಶಿಕ್ಷಣ ಬೇರೆಯಲ್ಲೇ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ ನೀಡಲಿಕ್ಕೂ ಸಾಧ್ಯ ಇಲ್ಲ ವೇದಿಕೆಯಲ್ಲಿ ಶಾಲೆಯ ಸ್ಥಳದಾನಿ ಗೌರಿ ಗೌಡ ಎಸ್ ಡಿ ಉಪಾಧ್ಯಕ್ಷೆ ಶ್ಯಾಮಲಾ ನಾಯ್ಕ ಸೇರಿದಂತೆ ಗೋಪಾಲ್ ನಾಯ್ಕ ತಿಮ್ಮಪ್ಪ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು ಎಸ್ಡಿಎಂಸಿ ಅಧ್ಯಕ್ಷ ಜನಾರ್ದನ ನಾಯಕ್ ಸಭಾ ಅಧ್ಯಕ್ಷತೆ ವಹಿಸಿದ್ರು ಪ್ರಾರ್ಥನೆ ಸ್ವಾಗತ ಭಾಷಣ ವರದಿ ವಾಚನ ವಂದನಾರ್ಪಣೆ ನಿರೂಪಣೆ ಸೇರಿದಂತೆ ಸಭಾ ಕಾರ್ಯಕ್ರಮದ ಸಂಪೂರ್ಣ ನಿರ್ವಹಣೆಯನ್ನು ವಿದ್ಯಾರ್ಥಿಗಳೇ ಮಾಡಿದ್ದು ವಿಶೇಷವಾಗಿತ್ತು ಬಳಿಕ ಅಂಗನವಾಡಿ ಮತ್ತು ಶಾಲಾ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು ವಿಶೇಷವಾಗಿ ಮುಮ್ಮೇಳದಲ್ಲಿ ಶಾಲಾ ವಿದ್ಯಾರ್ಥಿಗಳೇ ವೇಷ ಮಾಡುವ ಮೂಲಕ ಕಂಸಾವಧೆ ಮತ್ತು ಲವಕುಶ ಕಾಳಗ ಎಂಬ ಪೌರಾಣಿಕ ಯಕ್ಷಗಾನ ಪ್ರದರ್ಶನ ನೀಡಿದರು ಹಿಮ್ಮೇಳದಲ್ಲಿ ಭಾಗವತರಾಗಿ ವಿಷ್ಣು ಮರಾಠಿ ಮೃದಂಗದಲ್ಲಿ ನಾಗರಾಜ್ ಭಂಡಾರಿ ಚಂಡೆಯಲ್ಲಿ ಸುಬ್ರಹ್ಮಣ್ಯ ಭಂಡಾರಿ ಸಹಕರಿಸಿದರು

కెనరా ప్రెస్ న్యూస్ మొన్న